Hi hello ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲರಿಗೂ ನನ್ನ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚೆಗೆ ನಾನು ವ್ಲಾಗ್ ಮಾಡೋದನ್ನು ತುಂಬಾ ಕಡಿಮೆ ಮಾಡಿದೆ. ಆಲ್ಮೋಸ್ಟ್ ಕೆಲವರೆಲ್ಲ ನನಗೆ ಮೆಸೇಜ್ ಮಾಡಿ ಕೇಳ್ತಿದ್ರು, ಏನು ನೀವು ವ್ಲಾಗ್ ಹಾಕೋದಿಲ್ಲ ಬೋದು. ಇವತ್ತು ನಾನು ನಿಮಗೊಂದು ವಿಷಯ ಹೇಳಲಿಕ್ಕಿದ್ದೆ ಗೈಸ್. ಎಂತ ಗೊತ್ತುಂಟಾ, ನಾನು ನಿನ್ನೆ ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೋಲ್ ಮಾಡ್ತಿದ್ದೆ, ಎಲ್ಲ ಸ್ಟೋರೀಸ್ ಎಲ್ಲ ನೋಡ್ತಿದ್ದೆ ಆಯಿತಾ. ಸ್ಟೋರೀಸ್ ನೋಡುವಾಗ ನಂಗೆ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡುವಾಗ ನೈಂಟಿ ನೈನ್ ರುಪೀಸಿಗೆಲ್ಲ ಡ್ರೆಸ್ಸಸ್ ಸಿಕ್ತು. ತೌಸಂಡ್ ಫೈವ್ ಹಂಡ್ರೆಡ್ ಇದೆಲ್ಲ ನೈಂಟಿ ನೈನ್ ರುಪೀಸಿಗೆ. ಸೊ ನಾನು ಅಮ್ಮನಿಗೆ ಹೇಳಿದೆ, ಅಮ್ಮ ಇದರಲ್ಲಿ ನೀವು ಯಾವುದಾದ್ರೂ ಚಾಯ್ಸ್ ಮಾಡಿ ಅಂತ. ನಾನು ಸಹ ಪೆದ್ದಿ, ನನಗೆ ಸಹ ನೆನಪಿರಲಿಲ್ಲ, ನನಗೆ ಸಹ ಅಷ್ಟು ಮಂಡೆಯಲ್ಲಿಲ್ಲ. ನಾನೆಂತ ಮಾಡಿದೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಕ್ಲಿಕ್ ಮಾಡಿ, ಅಂದರೆ ಅದೊಂದು ಇನ್ಸ್ಟಾಗ್ರಾಮಲ್ಲಿ ನಿಮ್ಗೆ ಗೊತ್ತುಂಟು ಆ್ಯಡ್ಸ್ ಬರ್ತದಲ್ಲ, ಆ್ಯಡ್ಸ್ ಬರುವಾಗ ಅದು ಕೂಡ ಬಂದಿತ್ತು. ಸೊ ನಾನು ಅದಕ್ಕೆ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡುವಾಗ ತೌಸಂಡ್ ಫೈವ್ ಹಂಡ್ರೆಡ್ ಇದೆಲ್ಲ ನೈಂಟಿ ನೈನ್ ರುಪೀಸಿಗೆಲ್ಲ ಸಿಕ್ತು. ನಾನೆಂತ ಮಾಡಿದೆ ಗೊತ್ತುಂಟಾ, ನಾನು ಅದರಲ್ಲಿ ಒಂದು ರೆಡ್ ಕಲರ್ ತುಂಬ ಚೆಂದ ಇತ್ತು, ಅದು ತೌಸಂಡ್ ಫೈವ್ ಹಂಡ್ರೆಡ್ ಇದ್ದು ನಾನದು ಸೆಲೆಕ್ಟ್ ಮಾಡಿದೆ. ಮತ್ತು ಅದರಲ್ಲಿ ಅಡ್ರೆಸ್ ಎಲ್ಲ ಬರೀಲಿಕ್ಕಿತ್ತು, ಮತ್ತು ಫೋನ್ ನಂಬರೆಲ್ಲ ಇತ್ತು, ಡಿಟ್ಟೋ ಉಂಟು, ನೀವು ನೋಡ್ಬೋದು. ಸೊ ನಾನೆಂತ ಮಾಡಿದೆ ಅಂದರೆ ತೆಕ್ಕೊಂಡೆ. ಅದು ಆಗ್ಬೋದು. ಅಮ್ಮ ಹೇಳಿದರು ಇದು ಕೂಡ ಒಳ್ಳೆ ಉಂಟು, ಇದು ಕೂಡ ತೆಕ್ಕೊ ಅಂತ. ಬಟ್ ನಾನು ಹೇಳಿದೆ ಫಸ್ಟ್ ನನಗೆ ಇದೊಂದು ಬರಲಿ, ಮತ್ತು ನಾನು ಇನ್ನೊಂದು ತೆಕ್ಕೊಳ್ತೇನೆ ಅಂತ ಹೇಳಿದೆ. ಸೊ ನೈಂಟಿ ನೈನ್ ರುಪೀಸಿಗೆ ನಾನು ಆರ್ಡರ್ ಕನ್ಫರ್ಮ್ ಮಾಡಲಿಕ್ಕೆ ಹೋಗುವಾಗ payment method cash on delivery ಇಲ್ಲ, ಪೇಮೆಂಟ್ ಮೆಥಡ್ ಗೂಗಲ್ ಪೇ ಇಲ್ಲಾಂದರೆ ಫೋನ್ ಪೇಯಿಂದೆಲ್ಲ ಕೊಡಲಿಕ್ಕುಂಟು. ನಾನು ಅದಕ್ಕೆ ಎಂತ ಮಾಡಿದೆ, ಬ್ಯಾಕ್ ಹೋದೆ. ಬ್ಯಾಕ್ ಹೋದ ನಂತರ
ಇನ್ನು ಆ್ಯಪೇ ಉಂಟು ಅದರದ್ದು. ಅದಕ್ಕೆ
ಇಂತಹ ಒಂದು ಆಫರ್ ಇರಲಿಲ್ಲ ನೈಂಟಿ ನೈನ್ ರುಪೀಸಿಗೆ. ನಾನೆಂತ ಮಾಡಿದೆ ಅಂದರೆ, ಇದರಲ್ಲಿ ಆಫರ್ ಇಲ್ಲ ಕಾಣಬೇಕು ಇನ್ಸ್ಟಾಗ್ರಾಮಲ್ಲಿ, ಹಾಗೆ ಅದರಲ್ಲಿ ಆಫರ್ ಉಂಟು ಅಂತ ಹೇಳಿ ನಾನೆಂತ ಮಾಡಿದೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಫೋನ್ ನಂಬರ್ ಎಲ್ಲ ಹಾಕಿ ನೈಂಟಿ ನೈನ್ ರುಪೀಸ್ ಎಲ್ಲ ತೆಕ್ಕೊಂಡು ಅದಕ್ಕೆಲ್ಲ ಕನ್ಫರ್ಮ್ ಮಾಡಿ ಡೆಬಿಟ್ ಆಯಿತು, ನಂದು ಹಣ ಹೋಯಿತು ಆಯಿತಾ. ಮತ್ತು ಲಾಸ್ಟಿಗೆ ಇನ್ನೊಂದು ಸತಿ ಬಂತು, ಅದುವೇ ಬರ್ತದೆ ನೈಂಟಿ ನೈನ್ ರುಪೀಸಿಗೆ ತೆಕ್ಕೊಳ್ಳಿ ಅಂದರೆ ಸಮ್ಮರಿ ಫಸ್ಟಿಗೆ ಎಂತ ಬರ್ತದೆ ಅಂದರೆ ಶಾಪ್ ಮಾಡೋದು, ನೆಕ್ಸ್ಟ್ ಆದಮೇಲೆ ಅಡ್ರೆಸ್, ನೆಕ್ಸ್ಟ್ ಪೇಮೆಂಟ್ ಮೆಥಡ್ ಮತ್ತು ಸಮ್ಮರಿ. ಸೊ ನಾನು ಎಲ್ಲ ಕಂಪ್ಲೀಟ್ ಮಾಡಿದ್ದೇನೆ. ಇನ್ನೊಂದು ಸತಿ ಡಿಟ್ಟೋ ಹಾಗೆ ಬಂತು. ನನಗೆ ಶಾಕ್ ಆಯ್ತು, ಇದು ಎಂತ ಅಂತ. ನಾನು ಆರ್ಡರ್ಸಿಗೆ ಹೋಗ್ತೇನೆ, ಅದರಲ್ಲಿ ನನಗೆ ಆರ್ಡರ್ಸಿಗೆ ಕ್ಲಿಕ್ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ನಾನೆಂತ ಮಾಡಿದೆ ಅಂದರೆ
ಆ್ಯಪೇ ಉಂಟು ಸಪ್ರೇಟ್, ಅದಕ್ಕೆ ಹೋದೆ ನಾನು.
ಫ್ರೆಂಡಿಗೆ ಇವತ್ತು ಬೆಳಿಗ್ಗೆ ಕಾಲ್ ಮಾಡಿ ಕೇಳಿದೆ. ಅದಕ್ಕೆ ಅವನು ಹೇಳಿದ ಏನಂದರೆ ಡಬ್ಲ್ಯೂ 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 ಡಾಟ್ ನನಗೆ ಮತ್ತೆ ನಾನದು ಕರೆಕ್ಟ್ ನಾನು ಸ್ಕ್ರೀನ್ಶಾಟ್ ತೆಗೆದಿದ್ದೆ ಹಣ ಕಳಿಸಿದ್ದು ಅವನಿಗೆ. ಸೊ ಅವನಿಗೆ ಆಗ ಗೊತ್ತಾಯಿತು. ಆಗ ಅವನು ಹೇಳಿದೆ ನಿನಗೆ ಗೊತ್ತಾಗಲಿಲ್ವಾ ಅಂತ ಕೇಳಿದೆ. ಅದಕ್ಕೆ ನಾನು ಹೇಳಿದೆ ನಂಗೆ ಗೊತ್ತಾಗಲಿಲ್ಲ ಅಂತ ಹೇಳಿದೆ. ಗೊತ್ತಾಗಿದ್ದರೆ ನಾನು ತೆಗೊಳ್ತೇನಾ? ಪುಣ್ಯಕ್ಕೆ ನಾನು ನೈಂಟಿ ನೈನ್ ರುಪೀಸ್ ಮಾತ್ರ ತಗೊಂಡದ್ದು ನಾನು. ಇನ್ನೂ ಕೂಡ ಅದು ಜಾಸ್ತಿ ಜಾಸ್ತಿ ಐಟಮ್ಸ್ ಇತ್ತು ನೈಂಟಿ ನೈನ್ ರುಪೀಸ್ಗೆ ನಾನು ತಗೊಳ್ತಿದ್ರೆ. ಹಾಗೆ ನಮ್ಮ ಹಾಗೆ ತುಂಬ ಜನ ಇದ್ದಾರೆ. ಈಗ ನಾನು ಒಬ್ಬಳಾದರೆ ಲಕ್ಷಾಂತರ ಜನ ಇದ್ದಾರೆ. ಅಂತಹ ಒಂದು ವೆಬ್ಸೈಟ್ ಅಂದರೆ ಅವರು ಎಲ್ಲ ಡಿಟ್ಟು ಹಾಗೆ ಇರ್ತದೆ. ಬಟ್ ನೀವೆಂತ ಮಾಡಿ ಅಂದರೆ ಆ್ಯಪಿಂದಲೇ ನೀವು ಎಂತಾದರೂ ಪರ್ಚೇಸ್ ಮಾಡಲಿಕ್ಕಿದ್ರೆ ಅದರಿಂದಲೇ ಪರ್ಚೇಸ್ ಮಾಡಿ, ಅದು ಫುಲ್ ಸೇಫ್ ಆಗಿದೆ. ಯಾಕಂದರೆ ನಾನು ಸಹ ತುಂಬ ಐಟಮ್ಸ್ ತಗೊಂಡಿದ್ದೀನಿ, ತುಂಬ ಸೇಫ್ ಉಂಟು. ಬಟ್ ನೀವು ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೈಂಟಿ ನೈನ್ ರುಪೀಸಿಗೆ ಹಾಗೆಲ್ಲ ಬಂದಿರ್ತದೆ, ಅದು ಸೆಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ನೀವು ಡೈರೆಕ್ಟಲ್ಲಿ ಸೆಲೆಕ್ಟ್ ಮಾಡಿ ಅಂತ ಹೇಳಿ ಗೈಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys. Until take care, bye. Full ಸಾಕಾಗೋಯಿತು. Subscribe ಮಾಡಿದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.